ಪಂಚತಂತ್ರ ಕಥೆಯ ಸರಣಿಗೆ ಸ್ವಾಗತ. ಭರತಖಂಡದ ದಕ್ಷಿಣ ಭಾಗದಲ್ಲಿ ಮಹಿಳಾರೂಪ ಎಂಬ ರಾಜ್ಯವಿತ್ತು. ಆ ರಾಜ್ಯಕ್ಕೆ ಅಮರಶಕ್ತಿ ಎಂಬ ರಾಜನಿದ್ದ. ಅವನಿಗೆ ಮೂರು ಜನ ವಯಸ್ಸಿಗೆ ಬಂದ ಮಕ್ಕಳಿದ್ದರು. ಆದರೆ ಅವರು ದಡ್ಡರು, ಅವಿವೇಕಿಗಳು, ಹಠಮಾರಿಗಳು, ಅಹಂಕಾರಿಗಳಾಗಿದ್ದರು. ಈ ಕಾರಣದಿಂದ ರಾಜನು ಚಿಂತಾಗ್ರಸ್ತನಾಗಿದ್ದನು. ಇದನ್ನು ಕಂಡ ಮಂತ್ರಿಗಳು, ವಿಷ್ಣು ಶರ್ಮನೆಂಬ ಮೇಧಾವಿ ಇದ್ದಾರೆ, ಅವರು ರಾಜಕುಮಾರರುಗಳಿಗೆ ರಾಜ್ಯಭಾರ ಮಾಡಿಕೊಂಡು ಹೋಗುವಷ್ಟು ವ್ಯವಹಾರ ಜ್ಞಾನ ಹೇಳಿಕೊಡಬಲ್ಲರು ಎಂದು ಸಲಹೆ ನೀಡಿದರು. ಅದೇ ರೀತಿಯಾಗಿ ರಾಜನು ತನ್ನ ಮೂರು ಜನ ಮಕ್ಕಳನ್ನು ವಿಷ್ಣು ಶರ್ಮನ ಆಶ್ರಮಕ್ಕೆ ಕಳುಹಿಸಿಕೊಟ್ಟನು. ಪಂಚತಂತ್ರದ ನೀತಿಬೋಧಕ ಕತೆ ಮಿತ್ರಭೇದವೆಂಬ ಮೊದಲನೆಯ ತಂತ್ರ. ಜಾಣನಾದ ವ್ಯಾಪಾರಿ. ರಾಜಕುಮಾರರೇ, ಮಹಿಳಾರೋಪ್ಯವೆಂಬ ನಮ್ಮ ಪ್ರಸಿದ್ಧ ಪಟ್ಟಣದಲ್ಲಿ ಹಿಂದೆ ವರ್ಧಮಾನನೆಂಬ ಹೆಸರಿನ ಒಬ್ಬ ವ್ಯಾಪಾರಿ ಇದ್ದನು. ಆತನು ಒಂದು ರಾತ್ರಿ ಮಲಗಿದ್ದಾಗ ಯೋಚಿಸಿದ್ದೇನೆಂದರೆ, ಸರ್ವೇ ಗುಣಃ ಕಾಂಚನಂ ಆಶ್ರಯಂತೆ, ಅಂದರೆ ಈ ಜಗತ್ತಿನಲ್ಲಿ ಯಾವಾಗಲೂ ದುಡ್ಡು ಇದ್ದವನೇ ದೊಡ್ಡವನೆನಿಸುತ್ತಾನೆ. ದುಡ್ಡಿನಿಂದ ಆಗಲಾಗದ ಕೆಲಸವು ಯಾವುದೂ ಇಲ್ಲ. ದುಡ್ಡಿದ್ದವನೇ ದೊಡ್ಡಪ್ಪನೆನಿಸುತ್ತಾನೆ. ದುಡ್ಡಿದ್ದವನ ಸುತ್ತಲೂ ಬಂಧು ಬಾಂಧವರೆಂದು ಸಂಬಂಧ ಹಂಚಿಕೊಂಡು ಮುಸುರೆಗೆ ಮುತ್ತುವ ನೊಣದಂತೆ ಸದಾಕಾಲ ಜನರು ಸುಳಿದಾಡುತ್ತಿರುತ್ತಾರೆ. ಆದರೆ ಅದೇ ದುಡ್ಡಿಲ್ಲದವನಾದರೆ ಇದ್ದ ಬಾಂಧವರು ಸಹಿತ ಈತ ನನಗೇನು ಸಂಬಂಧವಿಲ್ಲ ಎಂದು ಹೇಳಿಕೊಂಡು ದೂರ ಹೋಗಿಬಿಡುತ್ತಾರೆ. ಆದ ಕಾರಣ ಮನುಷ್ಯನು ಬುದ್ಧಿ ಮತ್ತು ಶಕ್ತಿಗಳಿರುವಾಗಲೇ ಸಾಕಷ್ಟು ಹಣವನ್ನು ಗಳಿಸಿ ತನ್ನ ವಾರ್ಧಕ್ಯ ಜೀವನವನ್ನು ನಿಶ್ಚಿಂತಗೊಳಿಸಿಕೊಳ್ಳಬೇಕು. ಹೀಗೆ ವಿಚಾರಿಸಿ ಆ ವೈಶ್ಯನು ಪರಪ್ರಾಂತಗಳಿಗೆ ಹೋಗಿ ವ್ಯಾಪಾರ ಮಾಡಿ ಸಾಕಷ್ಟು ಲಾಭ ಗಳಿಸಬೇಕೆಂದು ಮನಸ್ಸಿನಲ್ಲಿಯೇ ನಿರ್ಧರಿಸಿಕೊಂಡನು. ಅದರಂತೆ ಒಂದು ಸುಮುಹೂರ್ತವಿದ್ದ ದಿವಸ ನಸುಕಿನಲ್ಲೆದ್ದು ಬಂಡಿಯಲ್ಲಿ ಸರಕುಗಳನ್ನು ಏರಿಸಿಕೊಂಡನು. ಆಳುಗಳೊಂದಿಗೆ ಬಂಡಿಯಲ್ಲಿ ಕುಳಿತು ಪ್ರಯಾಣ ಬೆಳೆಸಿದನು. ಆತನ ಮನೆಯಲ್ಲಿಯೇ ಹುಟ್ಟಿ ಬೆಳೆದ ನಂದಕ ಹಾಗೂ ಸಂಜೀವಕ ಎಂಬ ಎರಡು ಸುಂದರ ಹಾಗೂ ಬಲಿಷ್ಠವಾದ ಹೋರಿಗಳನ್ನು ಬಂಡಿಗೆ ಹೂಡಲಾಗಿತ್ತು.
ಪ್ರಯಾಣದ ಮೇಲೆ ಪ್ರಯಾಣ ಮಾಡುತ್ತಾ ಕೆಲ ದಿನಗಳಲ್ಲಿಯೇ ಆ ವರ್ತಕನ ಬಂಡಿಯು ಯಮುನಾ ನದಿಯ ತೀರಕ್ಕೆ ಬಂದು ತಲುಪಿತು. ಆದರೆ ಅಲ್ಲಿಂದ ಮುಂದೆ ಆ ವಣಿಜನ ಪ್ರಯಾಣವು ಸಾಗದಾಯಿತು. ಯಾಕೆಂದರೆ ಆತನ ಬಂಡಿಗೆ ಹೂಡಿದ ಹೋರಿಗಳಲ್ಲಿ ಒಂದಾದ ಸಂಜೀವಕದ ಕಾಲು ಉಳುಕಿ ಅದಕ್ಕೆ ಹೆಜ್ಜೆ ಕಿತ್ತಿಡಲು ಬಾರದಷ್ಟು ನೋವಾಗಿ ಬಿಟ್ಟಿತು. ಹೀಗಾಗಿ ವರ್ಧಮಾನ ಶ್ರೇಷ್ಠಿಯು ಒಂದೆರಡು ದಿನ ಅರಣ್ಯ ಮಧ್ಯದಲ್ಲಿಯೇ ತನ್ನ ಸೇವಕರೊಂದಿಗೆ ವಾಸ್ತವ್ಯ ಮಾಡುವ ಪ್ರಸಂಗ ಬಂದೊದಗಿತು. ಆತನ ಆಳುಗಳು ನದಿ ತೀರದಲ್ಲಿಯೇ ಒಲೆ ಹೂಡಿ ಅಡುಗೆ ಸಿದ್ಧಪಡಿಸುತ್ತಿದ್ದರು. ಎಲ್ಲರೂ ಸ್ನಾನ ಊಟಾದಿಗಳನ್ನು ತೀರಿಸಿಕೊಂಡು ಎತ್ತುಗಳನ್ನು ಮೇಯಿಸುತ್ತಾ ಎರಡು ಮೂರು ದಿನ ನದಿಯ ತಟಾಕದಲ್ಲಿಯೇ ವಿರಾಮವಾಗಿ ಕಾಲ ಕಳೆದರು. ಆದರೂ ಸಹಿತ ಸಂಜೀವಿಕನೆಂಬ ಆ ಹೋರಿಯ ಕಾಲಿನ ನೋವು ಗುಣಮುಖವಾಗುವ ಲಕ್ಷಣಗಳೇನು ಕಂಡುಬರಲಿಲ್ಲ. ಆಳುಗಳು ತಮಗೆ ಗೊತ್ತಿದ್ದ ವನಸ್ಪತಿಗಳಿಂದ ಔಷಧ ಸಿದ್ಧಪಡಿಸಿ ಸಂಜೀವಕನ ಕಾಲಿಗೆ ಹಾಕಿ ಕಟ್ಟಿದರು. ಆದರೂ ಕೂಡ ಯಾವ ಪ್ರಭೇದವೂ ಪ್ರಯೋಜನವೂ ಆಗಲಿಲ್ಲ. ನದಿಯನ್ನು ದಾಟಿ ಅವರು ಸಾಗಬೇಕಾಗಿದ್ದ ದಾರಿಯು ಸ್ವಲ್ಪ ದುರ್ಗಮವಾಗಿತ್ತು. ಅಲ್ಲದೆ ಅಮಾವಾಸ್ಯೆಯು ಸಮೀಪವಾಗತೊಡಗಿದ್ದರಿಂದ ಇನ್ನು ಮುಂದೆ ಅರಣ್ಯ ಮಧ್ಯದಲ್ಲಿ ವಾಸ್ತವ್ಯ ಹೂಡುವುದು ಗಂಡಾಂತರಕಾರಿಯಾಗಿತ್ತು. ಯಾಕೆಂದರೆ ಆ ಅಡವಿಯ ದಾರಿಯಲ್ಲಿ ಒಂದೆರಡು ಸಲ ಕಳ್ಳರು ರಾತ್ರಿಯ ಸಮಯದಲ್ಲಿ ವ್ಯಾಪಾರಿಗಳನ್ನು ಸುಲಿಗೆ ಮಾಡಿಕೊಂಡು ಹೋದ ಉದಾಹರಣೆಗಳಿದ್ದವು. ಈ ವಿಷಯವು ಎಡಬಲದಲ್ಲಿದ್ದ ಹಳ್ಳಿಗರಿಂದ ವರ್ಧಮಾನನಿಗೆ ಗೊತ್ತಾಗಿತ್ತು. ಅದಕ್ಕಾಗಿಯೇ ಮುಂದೇನು ಮಾಡುವುದೆಂದು ಆ ವಣಿಕನು ತುಂಬ ಯೋಚ ಯೋಚನೆಗೊಳಗಾದನು. ಕೊನೆಗೆ ವರ್ಧಮಾನನು ಒಂದು ನಿರ್ಧಾರಕ್ಕೆ ಬಂದನು. ಪಕ್ಕದ ಹಳ್ಳಿಗೆ ಹೋಗಿ ನಂದಕನೆಂಬ ಹೆಸರಿನ ಹೋರಿಗೆ ಸಮವಯಸ್ಸಿನದೇ ಆದ ಇನ್ನೊಂದು ಹೋರಿಯನ್ನು ಕೊಂಡು ತಂದನು ಮತ್ತು ಸಂಜೀವಕನೆಂಬ ಹೋರಿಯನ್ನು ಅಲ್ಲಿಯೇ ನದಿ ತೀರದಲ್ಲಿ ಬಿಟ್ಟು ನಂದಕನೆಂಬ ಇನ್ನೊಂದು ಹೋರಿಯನ್ನು ಹೂಡಿಕೊಂಡು ಹೊಳೆ ದಾಟಿ ತನ್ನ ಪ್ರಯಾಣವನ್ನು ಮುಂದುವರಿಸಿದನು ಮತ್ತು ಸ್ವಲ್ಪೇ ದಿನಗಳಲ್ಲಿ ತಾನು ಮುಟ್ಟಬೇಕಾಗಿದ್ದ ಸ್ಥಳಕ್ಕೆ ಸೇರಿಕೊಂಡನು. ಆ ಪ್ರದೇಶದಲ್ಲಿ ವರ್ಧಮಾನನು ಹೇರಿಕೊಂಡು ತಂದಿದ್ದ ಸರಕುಗಳಿಗೆ ಒಳ್ಳೆಯ ಬೆಲೆಯಿತ್ತು. ಹೀಗಾಗಿ ವರ್ಧಮಾನನು ಸ್ವಲ್ಪೇ ದಿನದಲ್ಲಿ ಸಾಕಷ್ಟು ಹಣ ಗಳಿಸಿಕೊಂಡು ಮರಳಿ ತನ್ನ ಊರಿಗೆ ಬಂದು ಆನಂದದಿಂದ ಕಾಲ ಕಳೆಯತೊಡಗಿದನು. ನೀತಿ: ಮಕ್ಕಳೇ, ಈ ಕಥೆಯಿಂದ ಮನುಷ್ಯನು ಕಲಿತುಕೊಳ್ಳಬೇಕಾದ ಮುಖ್ಯ ಪಾಠವೇನೆಂದರೆ, ಯಾವುದೇ ವ್ಯಕ್ತಿಯು ವರ್ಧಮಾನನಂತೆ ಆಪತ್ತಿನಲ್ಲಿ ಸಿಲುಕಿಕೊಂಡಾಗ ತನ್ನ ಮೂಲ ಬಂಡವಾಳವನ್ನು ಉಳಿಸಿಕೊಂಡು ಪಾರಾಗುವ ಪ್ರಯತ್ನ ಮಾಡಬೇಕೇ ಹೊರತು ಹಣವು ವ್ಯರ್ಥವಾಗಿ ಖರ್ಚಾಗುವುದಲ್ಲ ಎಂದು ಯೋಚಿಸುತ್ತಾ ಕುಳಿತುಕೊಳ್ಳುವ ಹುಚ್ಚು ವಿಚಾರವನ್ನು ಎಂದಿಗೂ ಮಾಡಬಾರದು.
ನಷ್ಟವಾದರೂ ಚಿಂತಿಸದೆ ಅದನ್ನು ಅಲ್ಲಿಯೇ ಬಿಟ್ಟು ಮತ್ತೊಂದು ಎತ್ತನ್ನು ಕೊಂಡು ತನ್ನ ಪ್ರಯಾಣವನ್ನು ಮುಂದುವರಿಸಿದನೋ? ಲಾಭ ಗಳಿಸಿಕೊಳ್ಳಲು ದಾರಿ ಮಾಡಿಕೊಂಡನೋ? ಒಂದು ವೇಳೆ ಅವನು ಹಾಗೆ ಮಾಡದಿದ್ದರೆ ಕಳ್ಳರ ಕೈಗೆ ಸಿಕ್ಕು ತನ್ನ ಸರ್ವಸ್ವವನ್ನು ಕಳೆದುಕೊಂಡು ಹಾನಿಗೀಡಾಗುತ್ತಿದ್ದನೋ? ಈ ಮಾತು ಹೌದೋ ಅಲ್ಲವೋ ಎಂದು ವಿಷ್ಣು ಶರ್ಮನು ರಾಜಕುಮಾರರಿಗೆ ಪ್ರಶ್ನೆ ಮಾಡಿದನು. ಕಥೆಯನ್ನು ಲಕ್ಷ್ಯ ಕೊಟ್ಟು ಕೇಳಿದ್ದ ಅವರೆಲ್ಲರೂ ಹೌದು ಹೌದು ಎಂದು ಒಕ್ಕೊರಲಿನಿಂದ ಉತ್ತರ ನೀಡಿದರು. ಗುರುಗಳು ಅಂದಿನ ಪಾಠವನ್ನು ಅಲ್ಲಿಗೆ ಮುಗಿಸಿ ಮರುದಿವಸ ಆ ಕಥೆಯ ಮುಂದಿನ ಭಾಗವನ್ನು ವಿವರಿಸುವುದಾಗಿ ತಿಳಿಸಿ ತಮ್ಮ ವಿದ್ಯಾರ್ಥಿಗಳೊಂದಿಗೆ ರಾಜಕುಮಾರರನ್ನು ಕರೆದುಕೊಂಡು ಊಟಕ್ಕಾಗಿ ಮನೆಗೆ ಹೊರಟರು.